ಸೆಪ್ಟೆಂಬರ್ 5 ಮತ್ತು 6ರಂದು ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಉರುಸ್. ಸೆಪ್ಟೆಂಬರ್ 5 ಮತ್ತು 6ರಂದು 2 ದಿನಗಳ ಕಾಲ ನಡೆಯಲಿರುವ ಚಿಂತಾಮಣಿ ತಾಲೂಕಿನ ಪುರಾತನ ಪ್ರಸಿದ್ಧ ಮುರುಗಮಲ್ಲ ಗ್ರಾಮದ ಹಜಾರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದ್ದು, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ದರ್ಗಾ ಕಮಿಟಿ ಉಪಾಧ್ಯಕ್ಷರಾದ ಟಮೋಟಾ ಗೌಸ್ ತಿಳಿಸಿದರು. ಉರುಸ್ ಮತ್ತು ಗಂಧೋತ್ಸವ ಕಾರ್ಯಕ್ರಮಕ್ಕೆ ಬರುವ ಭಕ್ತಾದಿಗಳು ಸ್ವಚ್ಛತೆಯನ್ನು ಕಾಪಾಡಬೇಕು. ಯುವಕರು, ಯುವತಿಯರು, ಮಕ್ಕಳು ಯಾವುದೇ ಕಾರಣಕ್ಕೂ ಗ್ರಾಮದ ಸುತ್ತಮುತ್ತಲಿರುವ ಕೆರೆ, ಕುಂಟೆಗಳಿಗೆ, ತೋಟಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಹೋಗಬಾರದು. ವಿಶೇಷವಾಗಿ ಯುವಕರು ಬೈಕ್ ವೀಲಿಂಗ್ ಮಾಡಬಾರದು. ಮುರುಗಮಲ್ಲ ಚಲಮಕೋಟೆ ಎಂದರೆ ಪುರಾತನ ಪ್ರಸಿದ್ಧ ಮುಕ್ತೇಶ್ವರ ದೇವಾಲಯ ಹಾಗೂ ಹಜಾರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಪುಣ್ಯಕ್ಷೇತ್ರಗಳ ಪವಿತ್ರ ಸ್ಥಳವಾಗಿದ್ದು, ಹಿಂದೂ ಮುಸ್ಲಿಂ ಬಂಧುಗಳ ಭಾವೈಕ್ಯತೆಯ ಹಬ್ಬ. ಹಾಗಾಗಿ ಈ ಪವಿತ್ರ ಗಂಧೋತ್ಸವ ಉರುಸ್ ಕಾರ್ಯಕ್ರಮಕ್ಕೆ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಲಿದ್ದು, ದರ್ಗಾ ಸುತ್ತಮುತ್ತಲೂ ಸ್ವಚ್ಛತೆ ಕಾಪಾಡಿ ಭಕ್ತ ಭಾವನೆಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಮುಸ್ಲಿಂ ಹಿಂದೂಗಳು ಆಚರಿಸುವ ಹಬ್ಬಕ್ಕೆ ಎಲ್ಲರ ಸಹಕಾರದಿಂದ ಉರುಸ್ ಹಬ್ಬವನ್ನು ಆಚರಿಸೋಣ, ಪ್ರತಿಯೊಬ್ಬರೂ ಸಹಕರಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಅಧ್ಯಕ್ಷ ಮಹಮ್ಮದ್ ಹನೀಫ್, ಸದಸ್ಯರಾದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಹನರ್ ಖಾನ್, ಎಂಜಿ ಸುಹೇಲ್ ಅಹಮದ್, ಅಮಾನುಲ್ಲಾ, ಜಮೀವುಲ್ಲಾ, ಆರಿಫ್ ಖಾನ್, ಅಲ್ಲಾ ಬಕಾಶ್, ನಜೀರ್, ಅಮೀರ್ ಖಾನ್, ತಲೀಂ, ಫೈರಾಜ್, ಅಬ್ದುಲ್ ಸಲಾಂ, ಮುರುಗಮಲ್ಲ ದರ್ಗಾ ಸೂಪರ್ವೈಸರ್ ಎಂಎ ತಯೋಬ್ ನವಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, news bureau, TV Chintamani.
सबसे पहले मैं पाक परवरदिगार का शुक्रगुजार हूँ, बाद औलिया इकराम साहब इकराम का भी शुक्रगुजार हूँ। जो उर्स 5 और 6 तारीख को होने वाला है, उस दिन हमारे नबी करीम सल्लल्लाहु अलैहि वसल्लम का पैदाइश का दिन है, 5 तारीख के दिन। उसमें अम्मा जान बाबा जान का दरबार हमारे हिंदुस्तान में मशहूर है। यहाँ पर जो भी हजरत आती, ख़वातीन भी आती, हजरात भी आती, मर्द नौजवान भी आती। सबसे हमारी एक आजिज़ाना गुजारिश क्या है बोले तो, बेंगलुरु से लेकर किधर से भी आती, रोड पर व्हीलिंग करना, रोड के अंदर कोई भी शोर शराबा कर ले आना, ये सभी हमारे लिए मुनासिब नहीं है। हमारा इस्लाम क्या बोलता है, सबसे पहले आधा ईमान हमारी पाकी साफ़ी, उसके बाद हमारी इंसानियत। हम यहाँ पर हमारे हिंदू मुस्लिम भाई सभी मिलकर यहाँ के जितने भी खरिये हैं, आजू बाजू के खरिये वाले अम्मा जान बाबा जान के उर्स को एक ईद मनाती।
और मुरुगमल्ला नौजवान कमेटी, जामिया मस्जिद नौजवान कमेटी और हमारी मुरुगमल्ले की दरगाह कमेटी का सबका भी यहाँ पर साथ है और हमारे हिंदू भाइयों का भी अच्छे से अच्छा साथ है हमना। उसके वास्ते मैं इतना ही बोलना चाहता हूँ, कोई शोर शराबा, कोई यहाँ क्या भी नहीं करना, हर एक चीज़ का इंतज़ाम है। छोटी मोटी गलती होती है, उसे दरकिनार करके इंशाअल्लाह अच्छा काम करेंगे आने वाले ज़िला में। बस अल्लाह के साथ हमें भरोसा रखेंगे।
ಎಲ್ರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾವು ಸೇರಿರೋದು ಉದ್ದೇಶ ಏನಂದರೆ, ಈ ಬರೋ 5ನೇ ತಾರೀಕು ಮತ್ತು 6ನೇ ತಾರೀಕು ಸಂದಲ್ಲೇ ಶರೀಫ್ ಅಂತ ಹೊಸ ಉರ್ಸ್ ಕಾರ್ಯಕ್ರಮ ಇದೆ. ಇದು ಈ ಸಲ ಬರೋದು ಈದ್ ಮಿಲಾದನ್ನು 1500 ವರ್ಷದಗಳಿಂದ ಈ ಸಲ ಆಗೋದು ಈದ್ ಮಿಲಾದು 1500 ದಿನ ಈದ್ ಮಿಲಾದು. ಅದನ್ನೇ ಇವರ ಈ ಅಮ್ಮಾಜಾನ್ ಬಾವಾಜಾನ್ ಉರ್ಸ್ ಯಾವಾಗ ಬರ್ತಾರೆ ಅಂದರೆ ಅದು ಈದ್ ಮಿಲಾದೇ ಅವರ ಇದರಲ್ಲೇ ಬರ್ತದೆ. ಯಾವತ್ತು ಈ ನಮ್ಮ ಈದ್ ಮಿಲಾದ್ ಇದೆ ಆವತ್ತೇ ಈ ಅಮ್ಮಾಜಾನ್ ಬಾವಾಜಾನ್ ಅವರ ಸಂದಲ್ ಇದು ಕಾರ್ಯಕ್ರಮ. ಇಲ್ಲಿ ಸಂದಲ್ ಕಾರ್ಯಕ್ರಮ ಅಂದರೆ ಆವತ್ತು 5ನೇ ತಾರೀಕು ಗಂಧಸಭಾವನ್ನು ಊರಿಂದ ಇರ್ತದೆ, 6ನೇ ತಾರೀಕು ಸರ್ಕಾರದ ಇರ್ತದೆ. ಆವತ್ತು ಈ ಕವಾಲಿ ಪ್ರೋಗ್ರಾಮ್ ಇರ್ತದೆ. ಮತ್ತು ನಮ್ಮ ಇದರಲ್ಲಿ ಹೇಳ್ತಾರೆ ಕಲಾಂ ಇರ್ತದೆ ಅಂತ, ಕಲಾಂ ಅಂದರೆ ಕವಾಲಿ ಇದು. ಮತ್ತು ನಾವು ಭಕ್ತಾದಿಗಳನ್ನ ಕೇಳ್ಕೊಂಡು ಅವ್ರನ್ನಲ್ಲಿ ಮನವಿ ಮಾಡೋದೇನೆಂದರೆ, ನಮ್ಮ ಬರೋ ಭಕ್ತಾದಿಗಳು ಬರೋ ಟೈಮ್ನಲ್ಲಿ ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕಂದರೆ ಜನ ಬರ್ತಾರೆ, ಅವ್ರವ್ರ ಮಕ್ಕಳನ್ನು ಅವರು ಸುಖವಾಗಿ ನೋಡ್ಕೋಬೇಕು. ಯಾಕಂದರೆ ಮೊನ್ನೆ ಇದು ಮುಂಚಿನ ವರ್ಷ ಒಂದು ಮಗುವನ್ನು ಮಿಸ್ ಆಗಿದ್ದಾರೆ. ದಯವಿಟ್ಟು ನೀವು ಇನ್ನೊಂದು ನಾನು ಈ ನಮ್ಮ ಹುಡುಗರನ್ನ ಹೇಳೋಕ್ಕೊಂದು ಇಷ್ಟಪಡ್ತೀನಿ, ಈ ವೀಲಿಂಗ್ ಮಾಡೋದು ದಯವಿಟ್ಟು ಅದನ್ನು ಬಿಟ್ಬಿಡ್ರಿ. ಯಾಕಂದರೆ ನಾವು ಬರೋದು ದೇವಸ್ಥಾನಕ್ಕೆ ಒಂದು ತಗೊಂಡು ಅವ್ರ ಹತ್ರ ತೊಗೊಂಡೋಗೋಗಿ ಬರ್ತೀವಿ ನಾವು, ಅದನ್ನು ಮತ್ತೆ ನಾವು ಇದು ಮಾಡ್ಕೊಂಡು ಹೋಗ್ಬಾರ್ದು. ಅವ್ರ ಹತ್ರ ಬಂದು ಬೇಳ್ಕೊಂಡು ತಮ್ಮ ಏನೋ ಕಷ್ಟ ಸುಖಗಳಿರ್ತದೆ ಅವ್ರ ಹತ್ರ ನಾವು ಬರೋದು, ಅದನ್ನು ನಾವು ತೊಗೊಂಡೋಗ್ಬೇಕು. ನಾವು ಗಮನ ಇಟ್ಬಿಟ್ಟು ಅದನ್ನು ಬರೋವಾಗ ವೀಲಿಂಗ್ ಮಾಡೋದು. ಮತ್ತೊಂದು ಬೇರೆ ಕಡೆ ಇಲ್ಲಿ ಕುಂಟೆ ಇದು ಎಲ್ಲ ಇದೆ, ದಯವಿಟ್ಟು ಅಲ್ಲಿ ಹೋಗ್ಬಾರ್ದು. ಯಾಕಂದರೆ ನೀರಿಂದು ಇದಿದೆ, ಆ ಕಡೆ ಬೆಟ್ಟಗಳ ಮೇಲೆ ಹೋಗೋದು, ಇನ್ನೊಬ್ಬರನ್ನ ನಮ್ಮನ್ನಿಂದ ಬೇರೆಯವ್ರನ್ನ ನಾವು ತೊಂದರೆ ಮಾಡಬಾರ್ದು. ಯಾವ ತೋಟಗಳ ಹತ್ರ ಹೋಗೋದು, ಬರೀ ಇನ್ನೊಂದು ಮಾಡೋದು, ಆ ಥರ ದಯವಿಟ್ಟು ಅದನ್ನು ಮಾಡಬಾರ್ದು. ಯಾಕಂದರೆ ನಾವು ಬರೋದು ದೇವಸ್ಥಾನ ಹತ್ರ. ಯಾಕಂದರೆ ಇಲ್ಲಿ ನೋಡಿ, ಇದು ಅಮ್ಮಾಜಾನ್ ಬಾವಾಜಾನ್ ಒಂದು ದರ್ಗಾ ಇದೆ, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗೈಮೋಕ್ ಅಂತ ಇದೆ. ಯಾಕಂದರೆ ಮುರುಗಮಲ್ಲ ಅವರು ಚಲಂಕೋಟೆ ಅಂತಾರೆ.
ಯಾಕಂದರೆ ಇಬ್ಬರು ದೇವರಲ್ಲಿ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಬರೀ ಮುಸ್ಲಿಮ್ಸ್ ಅವರಂತಿಲ್ಲ, ಬರೀ ಹಿಂದೂಸ್ ಅಂತಿಲ್ಲ, ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಎಲ್ರಿಗೂ ನಾವು ಅವ್ರ ಹತ್ರ ಬಂದಿದ್ದು ನಾವು ನಮ್ಮ ಕಷ್ಟಗಳು ಹೇಳ್ಕೊಂಡೋಗ ನಮ್ಮ ಕಷ್ಟಗಳೆಲ್ಲ ಇದು ಆಗಲಿ ಅಂತ ಬಿಟ್ಟು ನಾವು ಮೀಡಿಯಾ ಮುಖಾಂತರ ನೀವೆಲ್ಲರೂ ಬರೋ 5 ತಾರೀಕು 6 ತಾರೀಕು 2020-25, ಇದು 5ನೇ ತಾರೀಕು, ಬರೋ 5ನೇ ತಾರೀಕು ಮತ್ತು ಊರನ್ನ ಗಂಧ ಇದೆ. 6ನೇ ತಾರೀಕು ಬಂದು ಸರ್ಕಾರದ ಗಂಧ ಇದೆ. ತಾವು ಮೀಡಿಯಾ ಮುಖಾಂತರ ನೀವೆಲ್ಲರನ್ನ ತರಿಸ್ಬೇಕು ಅಂದ್ಬಿಟ್ಟು ನಮ್ಮ ಕಮಿಟಿ ಪರವಾಗಿ ನಮ್ಮ ಈ ಜಾಮಿಯಾ ಮಸೀದಿ ಕಮಿಟಿಯವರು, ಮತ್ತು ವಿಶೇಷ ಒಂದೇನಪ್ಪ ಅಂದರೆ ನಮ್ಮ ಹಿಂದೂ ಬಾಯಿಗಳು ಮುಸ್ಲಿಮ್ಸ್ ಎಲ್ಲ ಉರುಸೆ ಅಂತ ಹೇಳಲ್ಲ, ಒಂದು ಹಬ್ಬ ಅಂತ ಹೇಳ್ತಾರೆ. ಹಬ್ಬ ಥರ ಈ ಸುತ್ತ 8-10 ಹಳ್ಳಿಗಳಿದೆ. ಉರುಸು ಅಂತ ಹೇಳಲ್ಲ, ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಕೆಲವರು ಡ್ಯೂಟಿಗೆ ಹೋಗೋರೆಲ್ಲ ರಜೆ ಹಾಕ್ತಾರೆ. ಏನಪ್ಪ ಅಂದರೆ ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ, ಹಬ್ಬಕ್ಕೆ ಹೋಗ್ಬೇಕು ಅಂತ ಇದನ್ನು ಇದು ಮಾಡ್ತಾರೆ. ದಯವಿಟ್ಟು ನೀವು ಅದನ್ನು ಗಮನ ಇಟ್ಕೊಂಡು ಎಲ್ರಿಗೂ ನಾನು ಮನವಿ ಮಾಡಿ ನಿಮ್ಮ ಮುಖಾಂತರ ನೀವೆಲ್ಲರೂ ತಳಿಸ್ಬೇಕು. ಇದು ನೀವು ಅದರಲ್ಲಿ ನಮ್ಮ ಭಾಗಿಯಾಗಿ ಸಹಾಯ ಮಾಡಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲ ಜೈ ಹಿಂದ್, ಜೈ ಕನ್ನಡ.
5, 6ನೇ ತಾರೀಕು ಉರುಸ್ ಕಾರ್ಯಕ್ರಮ ಇದೆ. ಈ ಉರುಸ್ ಕಾರ್ಯಕ್ರಮ ಅಮ್ಮಾಜಾನ್ ಬಾವಾಜಾನ್ ಉರುಸು ಯಾವ ಡೇಟ್ ಅಂತ ಯಾರಿಗೂ ಕನ್ಫ್ಯೂಸ್ ಆಗಲ್ಲ. ಯಾಕಂದರೆ ಇದರ ಮೊದಲು ಹಿರಿಯರು ಮೀಲಾದ ನಬಿ ಏನು ನಮ್ಮ ಪೈಗಂಬರ್ ಅವ್ರ ಮೀಲಾದ ನಬಿ ಮಾಡ್ತೀವಿ, ಆ ದಿನ ಉರುಸ್ ಆಗಬೇಕು ಅಮ್ಮಾಜಾನ್ ಬಾವಾಜಾನ್ ಅಂತ ನಿಗದಿತಪಡಿಸಿದ್ದಾರೆ. ಆ ಸಂದರ್ಭಕ್ಕೆ ಆಗುತ್ತೆ. ಮತ್ತು ನಮ್ಮ ಕಮಿಟಿಯವರು ಏನು ಈ ಉರುಸ್ ಕಾರ್ಯಕ್ರಮಕ್ಕೆ ಸುಮಾರು 2 ವರ್ಷದಿಂದ ಇದ್ದಾರೆ. ಅನುದಾನ ಎಷ್ಟು ಬೇಕು ಅಷ್ಟು ಅನುದಾನ ತಂದಿದ್ದಾರೆ. ಯಾಕಂದರೆ ಸಾರ್ವಜನಿಕ ಯಥಾಸ್ಥಿತಿಯಲ್ಲಿನೂ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು. ಮತ್ತು ಇವಾಗ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಮಳೆ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ಎಲ್ಲ ವಾಟರ್ ಪ್ರೂಫ್ ಆಗಬೇಕಂತ ಹೇಳ್ಬಿಟ್ಟಿದ್ದೆ. ವಾಟರ್ ಪ್ರೂಫ್ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. ಮತ್ತು ಈ ಜನ ಬರೋ ಇದಕ್ಕೆ ನಮ್ಮ ಅಧ್ಯಕ್ಷರು ಆ 3 ದಿವಸದ ಊಟದ ವ್ಯವಸ್ಥೆಯನ್ನು ಅವರು ಈ ಕಮಿಟಿ ಅಧ್ಯಕ್ಷರಿದಲ್ಲ ಅವರು ಅದು ಇದು ಮಾಡ್ಕೊಂಡಿದ್ದಾರೆ. ನಾವು ಹೇಳಿ ತಿಳಿಯಪಡಿಸೋದೇನೆಂದರೆ, ಯಾರು ಉರ್ಸ್ಗೆ ಬರ್ತೀರಾ, ತನ್ನ ವೇಗ 40ರಿಂದ 50 ವೇಗಕ್ಕೆ ಇಟ್ಕೊಳ್ಳಿ, ಮಕ್ಕಳು ವೀಲಿಂಗ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಬರೋದು ಆಶೀರ್ವಾದ ತಗೊಂಡೋಗೋಕ್ಕೆ, ಇದಕ್ಕೊಂದು ಕೆಟ್ಟ ಹೆಸರು ತರಬೇಡಿ. ಮುರುಗಮಲ್ಲ ಅಂದರೆ ಒಂದು ಐತಿಹಾಸಿಕ ಸ್ಥಳವಾಗಿರುತ್ತೆ. ಇಲ್ಲಿ ಮುತ್ತೇಶ್ವರ ಸ್ವಾಮಿ ಮತ್ತು ಅಮ್ಮಾಜಾನ್ ಬಾವಾಜಾನ್ ಇರೋದಕ್ಕೋಸ್ಕರ ನಮ್ಮ ಮುರುಗಮಲ್ಲಾಗ ಒಳ್ಳೆಯ ಹೆಸರಿದೆ. ಈ ಉರುಸ್ ಕಾರ್ಯಕ್ರಮಕ್ಕೆ ಮತ್ತೆ ಕವಾಲಿ ಏರ್ಪಾಟನ್ನು ಮಾಡಿದ್ದಾರೆ. ಆ 5ನೇ ತಾರೀಕು ಊರಿನ ಗಂಧ ಇರುತ್ತೆ, 6ನೇ ತಾರೀಕು ಸರ್ಕಾರ ಬೋರ್ಡ್ನಿಂದ ಗಂಧ ಇರುತ್ತೆ, ಆವತ್ತು ಕವಾಲಿ ಇರುತ್ತೆ. ಬಂದು ಪ್ರತಿಯೊಬ್ಬರು ಇದನ್ನು ವೀಕ್ಷಣೆ ಮಾಡಿ ಸಂತೋಷ ಪಡಿಸು, ಇದಕ್ಕೊಂದು ಐತಿಕ ಘಟನೆ ಏನೂ ಆಗದೆ ಥರ ನೋಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನ ಬಯಸ್ತೀನಿ.